Madesha ಆ ಸಿನಿಮಾದ ಆ್ಯಕ್ಟಿಂಗು ಭಾವನಾ ಅವರಿಗೆ ಬೇಸರ ಆಗಿತ್ತು.
ನಾನು ಉಸುರುಗಟ್ಟಿಸಿ ನಾನು ಆ್ಯಕ್ಟ್ ಮಾಡ್ಸೋಕ್ಕಾಗಲ್ಲ.
ಡೆಡ್ಲಿ 3 ಮತ್ತು MR ಇವೆಲ್ಲ ಕನಸು ಕನಸಾಗಿ ಉಳಿದು ಬಿಡುತ್ತಲ್ಲ ಅಂತ.
ಆ ಸಿನಿಮಾನು ಇನ್ನೆಲ್ಲಿ ಸೆನ್ಸಾರ್ನಲ್ಲಿ ಕಟ್ಟಾಕೋತಾರೋ ಅಂತ.
ಈ ಕತೆನ ಉಪೇಂದ್ರ ಅವರಿಗೆ ಹೇಳ್ತಿದ್ರೆ ರವಿ ಬೆಳಗೆರೆಯವರು ಗನ್ ಇಟ್ಟು ಕಥೆ ಹೇಳಿದ್ರು ಅಂತ ಕೇಳಿದ್ದೆ.
ಹೌದೌದೌದೌದೌದು. ಮುತ್ತುಪ್ರಾಯ್ ಅವರಿಂದ ಒಂದು ಸದ್ದು ಬರುತ್ತೆ, ಬರಬಾರ್ದು, ಇದೇನು ಮಾಡೋಕ್ಕೆ ಹೋಗ್ಬೇಡಿ, ನಾನು ಸರೆಂಡರ್ ಆಗ್ತಾ ಇದ್ದೀನಿ. ಮುಗ್ದೋಯ್ತು, ಅಲ್ಲಿಗೆ ಸಿನಿಮಾ ಮುಗ್ದೋಯ್ತು. 72 ದಿನ ಯಾವತ್ತೂ ಒಂದು ಸಿನಿಮಾನ ಸೆನ್ಸಾರ್ ಮಾಡಲಲ್ಲಿ ಹಾಕಬಾರ್ದು ಸರ್. ಆದರೆ 4 ಜನ ಮುಟ್ಟಾಳ್ರ ಮೆಂಬರ್ಗಳು ಸಿನಿಮಾನೇ ಕಾಳಿಗೆ ಅಂತ ಗೊತ್ತಿದ್ದವರು ಕೂತ್ಕೋತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಮದುವೆ ಕರೆದು, ನಾಮಕರಣಕ್ಕೆ ಕರೆದು, ಇಲ್ಲ ತಿಥಿಗೆ ಕರೆದು ನಿಮ್ಮ ಮನೆ ಅನ್ನ ಚೆನ್ನಾಗಿಲ್ಲ ಅಂತಂದರೆ ನಿಮ್ಗೇನು ಅನ್ಸುತ್ತೆ?
ಬಹುಶಃ ಎಲ್ಲೋ ಒಂದು ಕಡೆಗೆ Ravi Srivatsa ಕಾಂಟ್ರವರ್ಸಿ ಅಥವಾ ಕಾಂಟ್ರವರ್ಸಿ ಸಿನಿಮಾಗಳಿಗೆ ಕಾರಣ ರವಿ ಬೆಳಗೆರೆ ಅವರ ಲೇಖನಗಳ ಪ್ರಭಾವ ಅಂತ ಹೇಳ್ಬೋದಾ?
ಅವ್ರನ್ನೇ ಪಾಪ ನಾನು ಇದು ಮಾಡಲಿ, ನಾನು ಬೆಳೆದು ಬಂದ ರೀತಿ ಅಂತ ಹೇಳಿದ್ನಲ್ಲ ನಿಮಗೆ, ಏನು ಮಾಡೋಕ್ಕಾಗಲ್ಲ ಸರ್.
ಯಾಕಂದರೆ ಅದೇ ಬೆಳೆದು ಬಂದ ರೀತಿ ಜೊತೆಗೆ ಅವರ ಬರವಣಿಗೆನೂ ನಿಮ್ಮ ಪ್ರಭಾವ ಬೀರಿರ್ಬೋದು.
ಇಲ್ಲ, ಲಂಕೇಶ್ ಅವ್ರದ್ದು ಇತ್ತಲ್ಲ ಫಸ್ಟು, ಲಂಕೇಶ್ ಅವರಿದ್ದರು, ಹಿರಣ್ಣಯ್ಯ, ಮಾಸ್ಟರ್ ಹಿರಣ್ಣಯ್ಯ ನನ್ನ ತಲೆಯ ಹಿಂಭಾಗದಲ್ಲಿ ನಿಂತಿದ್ದಾರೆ, ಧೀರೇಂದ್ರ ಗೋಪಾಲ್ ಅವರು ನನ್ನ ತಲೆಯ ಬ್ರಹ್ಮ ಇದ್ರಲ್ಲಿ ಕೂತಿದ್ದಾರೆ.
ಹಾಂ. ಹ್ಞೂ
ನನ್ನ ತಂದೆ ಬರೆದಂತಹ ಮಾತುಗಳು, ಒಡದಿ ಸಮಾಜನ ತಿದ್ದಬೇಕು ಅಂತ ನಾನು ಬರೆದಂತಹ ವೀರಪ್ಪನ ಒಂದು ಸಿನಿಮಾ ಏನಿದೆ, ಇದು ಡ್ರಾಮಾ ಏನಿದೆ, ಓಮ್ ಅಂತ ಏನೋ ಡ್ರಾಮಾ ಇದೆ, ಅದರಲ್ಲಿ ನಾನು ಬರೆದಂತಹ ಒಂದಷ್ಟು ಸತ್ಯ ವಿಷಯಗಳೇನಿದ್ದಾವೆ, ಅವತ್ತಿನ ಜನ ಎಲ್ಲ ಎಂಜಾಯ್ ಮಾಡಿದ್ರಲ್ಲ.
ಹ್ಞೂ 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 ಹ್ಞೂ
8 ಲಕ್ಷ ಕ್ಯಾಸೆಟ್ ಸೇಲ್ ಆಗುತ್ತೆ ಸರ್ ನಾನು ಬರೆದಂತಹ ಮೊದಲನೇ ಡ್ರಾಮಾ.
ಹೌದು ಹೌದು ಹೌದು.
ಸೊ ಇದೆಲ್ಲ ಖುಷಿ ಕೊಟ್ಟಾಗ ಓ ಜನ ನಾನು ಹೇಳೋದನ್ನು ಇಷ್ಟಪಡ್ತಿದ್ದಾರೇನೋ ಅಂತಲೇ ಮಾಡ್ತೀವಿ. ಆದರೂ ಒಂದು ಕಡೆ ಎಡವುತ್ತೀನಿ ಅಂತ ನಾವು ಹೇಳಿರ್ಬೋದು, ಎಡವಿರ್ಬೋದು ನಾನು. ಹಂಗಂತ ಹೇಳ್ಬಿಟ್ಟು ತಪ್ಪು ಕಲ್ಪನೆಯಲ್ಲೇ ನಾನು ಪ್ರತಿ ಸತಿ ಎಡುತ್ತೀನಿ ಅಂತಲೂ ಹೇಳೋಕ್ಕಾಗಲ್ಲ. ರವಿ ಬೆಳಗೆರೆ ಅವ್ರನ್ನ ನಾನು ಮೂಲ ಅಂತ ಹೇಳಲಿಕ್ಕಾಗಲ್ಲ. He has inspired me ಅವಾಗ ಒಂದು ಘಟ್ಟದಲ್ಲಿ. ಹಾಗಾಗಿ ಅವರು ಕೂಡ ನನ್ನ ಜೊತೆ ಒಂದು 4 ಸಿನಿಮಾಗೆ ಜೊತೆಗೆ ನಿಂತ್ಕೋತಾರೆ.
ಹ್ಞೂ ಹೌದು.
ಎಸ್, ಇವನೇನೋ ಹೇಳಕ್ಕೆ ಹೊರಡ್ತಾ ಇದ್ದಾನೆ, ಏನೋ ಮಾಡ್ತಾನೆ. ಮೊದಲನೇ ಸಿನಿಮಾಲಿ ಅವ್ರು ಇರಲಿಲ್ಲ, ಡೆಡ್ಲಿ ಸೋಮಲ್ಲಿ ಇರಲಿಲ್ಲ.
ಇರಲಿಲ್ಲ.
ಅವರ ಒಂದು ಶಾರೀರ್ಯ, ಅವರ ಒಂದು ವಾಯ್ಸ್ ಇವತ್ತು ಕೂಡ ಅದೇ ಹೇಳಿದ್ನಲ್ಲ, ಕೊತ್ವಾಲ್ನ ತಾಯಿ ಅಂತ ಓದ್ತಾರಲ್ಲ, ಅದು ರವಿ ಬೆಳಗೆರೆ.
ಕರೆಕ್ಟ್
ತದನಂತರ ಗಂಡ ಹೆಂಡತಿನಲ್ಲಿ ಒಬ್ಬ ಒಳ್ಳೆ ಆರಕ್ಷಕನಾಗಿ ಬಂದು ಗಂಡ ಮತ್ತು ಹೆಂಡತಿ ಮತ್ತು ಆ ತಾಳಿಯ ಸಂಬಂಧ ಏನು ಅಂತ ಹೇಳ್ತಾರೆ.
ಹೇಳ್ತಾರೆ. ಹ್ಞೂ
ಮೂರನೇ ಸಿನಿಮಾದಲ್ಲಿ ಅಶೋಕ್ ಕುಮಾರ್, ಶಿವರಾಮ್ ಅವರ ಹೃದಯದಲ್ಲಿ ಏನು ಒಂದು ಭಯ ಇತ್ತೋ ಅದು ಒಬ್ಬ ಆರಕ್ಷಕನ ಭಯ ಅಂತ ತಂದು ಜನರ ಮುಂದೆ ಕೂರಿಸ್ತಾರೆ. ಲಾಸ್ಟ್ ಒಂದು 5 ನಿಮಿಷ ಮಾತಾಡ್ತಾರೆ.
ಓಕೆ.
ಪ್ರತ್ಯೇಕವಾಗಿ ಶೂಟ್ ಮಾಡ್ತೇವೆ. ಮಾದೇಶದಲ್ಲಿ ಆ್ಯಕ್ಟ್ ಮಾಡಿಬಿಡ್ತಾರೆ.
ಸೊ ಎಲ್ಲೋ ಮಾದೇಶ ಆ ಸಿನಿಮಾದ ಆ್ಯಕ್ಟಿಂಗು ಭಾವನಾ ಅವರಿಗೆ ಬೇಸರ ಆಗಿತ್ತು, ನಿಮ್ಮ ಬಗ್ಗೆ ಕೂಡ ಬೇಸರ ಹೊರ ಹಾಕಿದ್ರು ಅನ್ನೋ ಒಂದು ಮಾತು.
ನಾನೀಗ ಹೇಳಿದ್ನಲ್ಲ ಸರ್, ತಂದೆಗೆ ಇಷ್ಟವಾಗಿದ್ದು ಮಗಳಿಗೆ ಇಷ್ಟವಾಗಿಲ್ಲದೆ ಇರ್ಬೋದು, ಮಗಳಿಗೆ ಇಷ್ಟ ಆಗಿರೋದು ಮೊಮ್ಮಗಂಗೆ ಇಷ್ಟವಾಗದೇ ಇರ್ಬೋದು, ಏನೋ ಸರ್ ಅದೆಲ್ಲ ಹೇಳೋಕ್ಕಾಗಲ್ಲ. ಯಾರಿಗೆ ಇಲ್ಲಿ ಇಷ್ಟ ಆಗಬೇಕಾಗಿರೋದು?
ಒಬ್ಬ ಡೈರೆಕ್ಟರ್ಗೆ ಇಷ್ಟ ಆಗಬೇಕು,
ಇಲ್ಲ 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 ಇಲ್ಲ, ಯಾರು ಆ್ಯಕ್ಟ್ ಮಾಡ್ತಾರೋ ಅವ್ರಿಗೆ ಇಷ್ಟವಾಗಿರ್ಬೇಕು Ultimate sir.
ಅವ್ರಿಗೆ ಇಷ್ಟ ಆಗಬೇಕು. Correct,
ಈಗ ನಾನು ಉಸುರುಗಟ್ಟಿಸಿ ನಾನು ಆ್ಯಕ್ಟ್ ಮಾಡ್ಸೋಕ್ಕಾಗಲ್ಲ.
ನಿಜ.
ಹಾಗಾಗಿದ್ದಿದ್ರೆ 60 ದಿವಸ ಅವರ ಮತ್ತು ಶಿವರಾಜ್ ಕುಮಾರ್ ಮತ್ತು ನನ್ನ ಸಂಬಂಧ 60 ದಿನಕ್ಕೆ ಹೋಗ್ತಾ ಇರಲಿಲ್ಲ, 6ನೇ ದಿನಕ್ಕೆ ಕಿತ್ತೋಗ್ಬೇಕಾಯ್ತು.
ಹ್ಞೂ ಹ್ಞೂ
ಅವ್ರು ಖುಷಿಪಟ್ಟು ಮಾಡಿದಂತಹ ಒಂದು ಪಾತ್ರ ಅದು. ಏಯ್ ನಾನು ಮಾಡ್ತೀನಿ ಕಣೋ ಇದನ್ನು ಅಂತ.
ಈಗ ನೀವು ಡಿಸಿಷನ್ ತೊಗೊಂಡ್ಬಿಟ್ರಿ, ನಾನು ಸಿನಿಮಾ ಇನ್ನು ಮುಂದೆ ಮಾಡಲ್ಲ ಅಂತ. ಬಟ್ ಎಲ್ಲೋ ಒಂದು ಕಡೆಗೆ Ravi Srivatsa ಅವರ ಡೆಡ್ಲಿ 3 ಮತ್ತು MR ಇವೆಲ್ಲ ಕನಸು ಕನಸಾಗಿ ಉಳಿದು ಬಿಡುತ್ತಲ್ಲ ಅಂತ.
ನನಗೊಂದು ಡೆಡ್ಲಿ ಸೋಮ ಭಾಗ 2 ಇದೆ ಸರ್.
ಹೌದು ಸರ್.
ನನಗೆ ಭಯ ಏನು ಅಂತಂದರೆ ಪಾಪ ಆ ಸಿನಿಮಾನು ಇನ್ನೆಲ್ಲಿ ಸೆನ್ಸಾರ್ನಲ್ಲಿ ಕಟ್ಟಾಕೋತಾರೋ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ವಿಧಿ ಇಲ್ಲ, ಯಾಕೆಂದರೆ ಈಗ ಆಲ್ರೆಡಿ ಎಲ್ಲ ಮುಗ್ದೋಗಿದೆ.
ಹ್ಞೂ ಅದೊಂದು.
ಡಬ್ಬಿಂಗ್ ಮಾಡಬೇಕು, ಎಡಿಟಿಂಗ್ ಮಾಡಿ ಅದನ್ನೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬಂದ್ಬಿಡ್ಬೇಕಷ್ಟೇ ಸರ್.
ಹ್ಞೂ
ಆ ವೃತ್ತಿಯಿಂದ ಮಾತ್ರ ನಾನು ಹಿಂದೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ಅದು ಕೂಡ ನನ್ನ ಮಗು, ಇದಕ್ಕಿಂತ ಮುಂಚೆ ಜನ್ಮ ಕೊಟ್ಟಂಥ ಮಗು.
ಹ್ಞೂ ಹ್ಞೂ.
ಏನೇ ಆಗಿರ್ಬೋದು, ಎತ್ತೇ ಆಗಿರ್ಬೋದು, ನನ್ನ ಸೆಣಸಾಟ ಹೊಡೆದಾಟ ಆ ಒಂದು ಸಿನಿಮಾ ಅಂತೇನಿದೆ, ನಾನು ಅದೇ ಹೇಳಿದ್ನಲ್ಲ, ಈ 2 ಸಿನಿಮಾ ಇದರಲ್ಲಿ ಮುಗೀತು ಅಂತಂದರೆ ಇನ್ನು ಯಾವ ಹೊಸ ಸಿನಿಮಾಗೂ ನಾನು ನನ್ನ ಅದೇನು ಲೇಖನಿನ ಹಿಡಿದು ಓಂಕಾರ ಹಾಕಲ್ಲ.
ಈ ಮುತ್ತಪ್ಪ ರೈ ಸಿನಿಮಾ ಮಾಡುವಾಗ ಒಂದಿಷ್ಟು ಗೊಂದಲಗಳು ಇದ್ವು. ಆ ಸಿನಿಮಾ ಶುರು ಮಾಡಿದ್ರೆ ಮುಹೂರ್ತಕ್ಕೆ ನಾನು ಕೂಡ ಬಂದಿದ್ದೆ, ನಿಂತೋಯ್ತು. ಸೊ ಆ ಕನಸು ಇನ್ನೂ ಹಾಗೆ ಉಳಿದಿದೆಯಾ ಅಂತ?
ಇಲ್ಲ ಸರ್, ಇಲ್ಲ. ನಾನು ಅದೇ ಹೇಳಿದ್ನಲ್ಲ ಸರ್, ಕನಸು ಅನ್ನೋದನ್ನ ಇಟ್ಕೊಳಕ್ಕೆ ಹೋಗಬಾರ್ದು ಸರ್, ಅದನ್ನು ನನ್ಸು ಮಾಡ್ಕೊಂಡ್ಬಿಡ್ಬೇಕು.
ಓಕೆ.
ಅದನ್ನು ನನ್ಸು ಮಾಡ್ಕೊಳ್ಳೋಕೆ ಅಂತ ಹೋದಾಗಲೇ ಯಾವಾಗ ಇವರು ಸಮಾಧಿಯನ್ನು ಕಟ್ಬಿಟ್ರು, ಗೋರಿಯನ್ನು ಕಟ್ಬಿಟ್ರು, ನಾನು ಅವತ್ತೇ ಆ ಒಂದು ಯಾವತ್ತೂ ಸ್ಕ್ರಿಪ್ಟನ್ನು ಕೆಳಗೆ ಹಾಕ್ಬಾರ್ದು ಸರ್. ನಾನು ಅವತ್ತು ಹಾಕ್ಬಿಟ್ಟೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ 2020 ಸರ್, 2002, 18 ವರ್ಷದ ಅದೊಂದು ಕೂಸು ಅಂತ ಹೇಳೋಕ್ಕೆ ಆಸೆ ಪಡಲ್ಲ.
ಹ್ಞೂ ವರ್ಷ
ಈಗ 18 ವರ್ಷದ ಮಗ ಅವನು, ಆದರೂ ಕೂಡ ಅವನು ನಿಂತ್ಕೊಳ್ಳೋಕ್ಕಾಗ್ತಿಲ್ಲ ತನ್ನ ಕಾಲ ಮೇಲೆ ತಾನು ಅಂದಾಗ ಬಿಟ್ಬಿಡ್ಬೇಕು ಅದನ್ನು.
ಮಗ ಬಿಟ್ಬಿಡ್ಬೇಕು. ಓಕೆ.
ಹಾಗಾಗಿ ನನಗೇನು ಅದ್ರ ಬಗ್ಗೆ ಎಲ್ಲ ಅಷ್ಟೇ ಇಲ್ಲ ಸರ್. ಯಾಕೆಂದರೆ ಇನ್ನೊಂದು ನನಗೆ ತುಂಬ ಇದ್ದಿದ್ದೇನು ಅಂತಂದರೆ ಅವ್ರ ವಿಷಯದಲ್ಲಿ ಅವ್ರ ಜೀವನದಲ್ಲಿ ನಡೆದಂಥ ಒಂದಷ್ಟು ಸತ್ಯ ಘಟನೆಗಳು ತುಂಬ ಚೆನ್ನಾಗಿ ನನಗೆ ಗೊತ್ತಿತ್ತು.
ಹ್ಞೂ
ಯಾಕೆಂದರೆ ನಾನು ಇದೇ ರೀತಿ ಇದು this was style of Muthappa Rai sir, this was style of Ravi Belagere sir, and that was the style of Ravi Srivatsa.
ಹ್ಞೂ
ದೂರದಲ್ಲಿ ಕೂತು ಕತೆ ಕೇಳಿದ್ದೀನಿ ಅವ್ರ ಹತ್ರ.
ಓಕೆ.
ಆಮೇಲೆ ನಮ್ಮ ಕಥೆಯನ್ನು ಅವರು ನರೇಟ್ ಮಾಡಿದ್ವಿ. ಬಿಡದಿಯಲ್ಲಿ ಅವಾಗ ಇನ್ನೂ ಮನೆಯೇ ಆಗಿರಲಿಲ್ಲ.
ಹಾಂ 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 ಹಾಂ.
ಒಂದು 10 ಗೂಡುಗಳನ್ನು ಕಟ್ಕೊಂಡಿದ್ರು ಆಗಿನ್ನ. ಅವ್ರು ಕಟ್ಟಬೇಕಾದಂಥ ಮನೆಯಲ್ಲಿ ಒಂದು ದೊಡ್ಡ ಸ್ಟೂಲ್ ಹಾಕಿ ಊಟಗಳೆಲ್ಲ ಮಾಡಿ ಚೇರ್ಗಳೆಲ್ಲ ಹಾಕ್ಕೊಂಡು, ಪ್ಲಾಸ್ಟಿಕ್ ಚೇರ್ಗಳನ್ನೆಲ್ಲ ಹಾಕ್ಕೊಂಡು ಕತೆಗಳನ್ನೆಲ್ಲ ಹೇಳಿ, ಅವರ ವಿಷಯಗಳನ್ನೆಲ್ಲ ಅವ್ರು ನಮ್ಗೆ ಹೇಳಿ, ಈ ಥರದ್ದೆಲ್ಲ ನಡೆದಿತ್ತು. ಅದು ಹೇಳಬೇಕು ಅನ್ನೋ ಆಸೆ ಇದ್ದೇ ಇರುತ್ತಲ್ವ ಸರ್.
ಹ್ಞೂ ಹ್ಞೂ ನಿಜ.
ಅದು ರವಿ ಬೆಳಗೆರೆ ಅವರಲ್ಲೂ ಇತ್ತು.
ಹ್ಞೂ.
ಅದನ್ನು ನಾವು ರಾಮ ಎಂಟರ್ಪ್ರೈಸ್ ಮಾಡಬೇಕು ಅಂತ ಹೋಗಿದ್ವಿ.
ಈ ಕತೆನ ಉಪೇಂದ್ರ ಅವರಿಗೆ ಹೇಳ್ತಿದ್ರೆ ರವಿ ಬೆಳಗೆರೆಯವರು ಗನ್ ಇಟ್ಟು ಕತೆ ಹೇಳಿದ್ರು ಅಂತ ಕೇಳಿದ್ದೆ, ನಿಜನಾ?
ಹೌದು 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 ಹೌದು. ಅಯ್ಯೋ ಸರ್, ಅವರಲ್ಲೆಲ್ಲ ಅವಾಗ ಮಜಾ ಇತ್ತು ಸರ್. ಅದೇ ಹೇಳ್ತಾ ಇದ್ನಲ್ಲ, ಹಳೆ ಕಾಲಘಟ್ಟದಲ್ಲಿ ಇದೆಲ್ಲ ಒಂದು ಸ್ಟೈಲ್ ಇದು.
ಹ್ಞೂ ಹ್ಞೂ. ಓಕೆ.
ನಾನು ಒಬ್ಬ ರೈಟ್ರಾಗಿ ರವಿ ಬೆಳಗೆರೆ ಎಂಜಾಯ್ ಮಾಡಿದಂತಹ ಆ ಒಂದು ದಿನಗಳು.
ಹ್ಞೂ
ರಾಮು ಅವರು ಅವ್ರಿಗೊಂದು ಮನೆಯೇ ಮಾಡ್ಕೊಡ್ತಾರೆ ಕಥೆಯನ್ನು ಮಾಡಿ ಅಂತ. ಎಷ್ಟು ಚಂದ ಕತೆ ಮಾಡಿದ್ರು ಅಂತಂದರೆ ಅವ್ರಿಗೆ ಕತೆ ಮಾಡ್ತಾರೆ, ಸ್ಕ್ರೀನ್ ಪ್ಲೇ ಅಜೀವಕ್ಕೆ ಬರಲ್ಲ.
ಹ್ಞೂ
ಸ್ಕ್ರೀನ್ ಪ್ಲೇ ಅನ್ನೋದು It is cinema writers ಇದು, ಅದು ಮಾಧ್ಯಮ, ಅದು ಬೇರೆ ಥರ ಬರುತ್ತೆ.
ಅಷ್ಟೇ ಇಡ್ತಾ ಇರಲ್ಲ. ಹಾಂ. ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಇದನ್ನು ಕಟ್ ಮಾಡಿ ಅಲ್ಲಿಂದ ಅಲ್ಲಿ ಓಪನ್ ಮಾಡಿದ್ರೆ ವುಬ್ ಅಂತ ಬರುತ್ತೆ. ಈ ಸೌಂಡ್ ಸಮೇತ ಎಲ್ಲವನ್ನೂ ರಸವತ್ತವಾಗಿ ಕಟ್ಕೊಡೋದು ಸ್ಕ್ರೀನ್ ಪ್ಲೇ ಅವ್ರದ್ದು.
ಕಟ್ಕೊಡೋದು ಸ್ಕ್ರೀನ್ ಪ್ಲೇ. ಹೌದು.
ಸೊ ಜೊತೆಯಲ್ಲಿ ಕೂತಾಗ ನಾನು ಮತ್ತು ಅವರು ಒಂದು 6 ತಿಂಗಳು ಆ ಕಥೆಯನ್ನು ಮಾಡಿದ್ವಲ್ಲ, ಆ ಕಥೆಯನ್ನು ನಾನು ದಿನೇಶ್ ಬಾಬು ಹೇಳಿದಾಗ, ನಾನು ಉಪೇಂದ್ರ ಸರ್ ಬಿಡಿ, Upendra sir is commercial hero, commercial writer, commercial director.
ಹ್ಞೂ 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 ಹ್ಞೂ.
Dinesh Babu is a class director, very class.
Class director. Yeah. ಹೌದು ಹೌದು.
ಆ ಮನುಷ್ಯ 3 ಅವರ್ ಪಿನ್ ಡ್ರಾಪ್ ಸೈಲೆಂಟಾಗಿ ಕತೆ ಕೇಳ್ತಾರೆ.
ಹ್ಞೂ ಹ್ಞೂ
ರವಿ, ನಾ ಇಂಥ ಮಾದಿರಿ ಕತೆ ಕೇட்கவே இல்லை,
ಹ್ಮ್
இது ஏதாவது விஷுவலைஸ் பண்ண ரொம்ப நல்லா வருது Ravi.
ಹ್ಮ್ நல்லா இருக்கு. ಹಾಂ,
See, a class director enjoying the mass film ಇದೆಯಲ್ಲ, ಅಲ್ಲೇ ರವಿ ಬೆಳಗೆರೆ ಗೆದ್ಬಿಟ್ರು, ಅಲ್ಲೇ ರಾಮು ಗೆದ್ದರು, ಅಲ್ಲೇ ಉಪೇಂದ್ರ ಅವರು ಗೆದ್ದರು, ಎಲ್ಲರೂ ಗೆಲ್ಲಬೇಕಾಗಿತ್ತು.
ಕರೆಕ್ಟ್. ಹ್ಞೂ
ಟೈಮ್ ನಾನು ಅದೇ ಹೇಳ್ದಲ್ಲ, ಆ ಟೈಮ್ ನಮಗೆ ಬಿಡಲಿಲ್ಲ.
ಹ್ಞೂ ಹ್ಞೂ
ಮುತ್ತುಪ್ರಾಯ್ ಅವರಿಂದ ಒಂದು ಸದ್ದು ಬರುತ್ತೆ, ಬರಬಾರ್ದು, ಇದೇನು ಮಾಡೋಕ್ಕೆ ಹೋಗ್ಬೇಡಿ, ನಾನು ಸರೆಂಡರ್ ಆಗ್ತಾ ಇದ್ದೀನಿ, ಮುಗ್ದೋಯ್ತು. ಅಲ್ಲಿಗೆ ಸಿನಿಮಾ ಮುಗ್ದೋಯ್ತು. ಸೊ ಹೇಳ್ತೀವಲ್ಲ ಸರ್, ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು.
ಎಸ್.
ಸಾಲದಕ್ಕೆ ನಾನು ಕೆಟ್ಟದ್ದು ಹೇಳ್ತೀನೋ ಒಳ್ಳೇದಕ್ಕೆ ಹೇಳ್ತೀನೋ, ಅದು ದೇವ್ರು ನನ್ನ ಜೊತೆ ನನ್ನ ಮುಂದೆ ಕಂಡುಬಿಟ್ಕೊಂಡು ನನ್ನನ್ನೇ ನೋಡ್ತಾ ಇದ್ರೆ ಆ ಕೆಟ್ಟದ್ದು ಕೂಡ ಒಳ್ಳೇದು ಅನ್ನೋ ಥರದಲ್ಲಿ ಈ ಜನ ಒಪ್ಕೋತಾರೆ. ಆ ಕೆಟ್ಟದ್ದು ಕೂಡ ಅಯ್ಯೋ ಆ ಕೆಟ್ಟದ್ದು ಆಗ್ಬಾರ್ದಾಗಿತ್ತು ಅವ್ರಿಗೆ ಅನ್ನೋದು ಕೂಡ ಜನ ಕಣ್ಣಲ್ಲಿ ನೀರು ಹಾಕ್ತಾರೆ.
ಎಲ್ಲೋ ಒಂದು ಕಡೆಗೆ ಕರೆಕ್ಟ್. ಎಲ್ಲೋ ಒಂದು ಕಡೆಗೆ Ravi Srivatsa ಅವರ ಒಂದಷ್ಟು ಕತೆಗಳು, ರಕ್ತ ಚರಿತ್ರೆಗಳು, ಒಂದಿಷ್ಟು ಗೊತ್ತಿರದ ಕತೆಗಳು ಎಲ್ಲ ಹಂಗೆ ಹೋಗ್ಬಿಡ್ತವ ಅನ್ನೋದು ಅಷ್ಟೇ, ಇನ್ನೇನಿಲ್ಲ.
ಸರ್, ನಾ ಹೇಳೋದು ಇಲ್ಲ ಸರ್, ಬೇಡ.
ಯಾಕೆ ಮುಂದುವರ್ಸ್ಬಾರ್ದು ಅಂತ? ಹ್ಞೂ
ತುಂಬ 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 ಎಸ್ಪೆಷಲಿ ಇನ್ this time ಇದೆಯಲ್ಲ, the journey from regional office to Bombay censor ಹೋಗಿದ್ದ ಆ ಒಂದು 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 ಸ್ಪೇಸ್ ಇದೆಯಲ್ಲ, that was very bad.
ಹ್ಞೂ ಹ್ಞೂ ಹ್ಞೂ
72 ದಿನ ಯಾವತ್ತೂ ಒಂದು ಸಿನಿಮಾನ ಸೆನ್ಸಾರ್ ಮಾಡಲಲ್ಲಿ ಹಾಕಬಾರ್ದು ಸರ್.
ತುಂಬ ಅಲ್ದಾಡಿಸ್ಬಿಟ್ರು ನಿಮ್ಮನ್ನ.
ಅಲ್ಲಾಡಿಸೋದು ಅನ್ನೋದಕ್ಕಿಂತ ದಿನ ಬೆಳಗಾದ್ರೆ ಹೃದಯ ಹೊಡ್ಕೊಳತ್ತೆ ಗೊತ್ತಾ ಸರ್, ಏನಾಗತ್ತೆ ಏನಾಗತ್ತೆ ಏನಾಗತ್ತೆ. ವೆಂಟಿಲೇಟರ್ ಮಗುನಿಟ್ಟಂಗಷ್ಟೇ. ನಾವು ಸಿನಿಮಾ ಮಾಡಿದ್ದೇ 52 54 ದಿವಸ.
ಹ್ಞೂ
ಸಿನಿಮಾವನ್ನು ತೆಗೆದುಕೊಂಡು ಹೋಗಿ ನೀವು ಪರೀಕ್ಷೆ ಮಾಡಿ ಅಂತ ಹೇಳಿ ಡಾಕ್ಟ್ರ್ ಕೈಯಲ್ಲಿ ಕೊಟ್ಬಿಟ್ಟು ಅವ್ರು ತಾಡ್ರಿ ವೆಂಟಿಲೇಟ್ರಲ್ಲಿ ಹಾಕಿದೀನೋ, ಇಲ್ಲಾಂದರೆ ಇನ್ಕ್ಯುಬೇಟರಲ್ಲಿ ಹಾಕಿದೀನೋ, ಇಲ್ಲ ಏನೋ ಮಾಡಿದೀವೋ ಅಂದಾಗ ನಾನು ನನ್ನ ಮಗುನ ನೋಡಿದಾಗೆಲ್ಲ ಅದು ಮಾಸ್ಕ್ ಹಾಕು ಅಂತ ಇದ್ರೆ ನನ್ಗೆ ಹಿಂಗೆ ಅನ್ಸುತ್ತೆ, ಇದಕ್ಕೋಸ್ಕರ ನಾನು ಮಗುನ ಮಾಡಲೇ ಇಲ್ಲ, ಇದಕ್ಕೋಸ್ಕರ ನನ್ನ ಕೂಸನ್ನು ನಾನು ಹೆರಲೇ ಇಲ್ಲ, ಇದಕ್ಕೋಸ್ಕರ ನನ್ನ ಕನಸನ್ನು ನಾನು ತರಲೇ ಇಲ್ಲ.
ಹ್ಞೂ
ನಾನು ತಂದಿದ್ದು ಓಕೆ, ಈ ಸತಿನೂ ಏನೋ ಆಗತ್ತೆ ಸೆನ್ಸಾರಲ್ಲಿ ನೋಡೋಣ ಅಂತ ಬಂದೆ. ಆದರೆ 4 ಜನ ಮುಟ್ಟಾಳ್ರ ಮೆಂಬರ್ಗಳು ಸಿನಿಮಾನೇ ಕಾಳಿಗೆ ಅಂತ ಗೊತ್ತಿಲ್ಲದವ್ರು ಕೂತ್ಕೋತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಆ ಸತಿ ನಾನು ಜೊತೆ ಇಷ್ಟು ದಿವಸಗಳು ನೋಡಿದಾಗ ಯಾರೋ ಸಿನಿಮಾ ಪತ್ರಕರ್ತರೊಬ್ಬರು ಕೂತ್ಕೋತಾ ಇದ್ರು, ಯಾರೋ ಒಬ್ಬರು ಸಿನಿಮಾದಲ್ಲಿ ಸಂಬಂಧಪಟ್ಟಂತಹ ಆರ್ಟಿಸ್ಟು ಪ್ರೊಡ್ಯೂಸರು ಯಾರೋ ಕೂತ್ಕೋತಾ ಇದ್ರು, ಯಾರೋ ಒಬ್ಬರು ಬೇರೆ ವಲಯದಿಂದ ಬಂದರು ಕೂಡ ಅವ್ರಿಗೆ ಅರ್ಥ ಮಾಡಿಸೋದಕ್ಕೆ ಇವರಿಬ್ಬರು ಕೂತ್ಕೋತಾ ಇದ್ರು.
ಜಡ್ಜ್ಮೆಂಟು ಇರೋದು. ಹ್ಞೂ ಹ್ಞೂ
ಇಲ್ಲಿ 4 ಜನಕ್ಕೆ 4 ಜನ ಬೇರೆ ಆಗ್ಬಿಟ್ರೆ ನನಗೆ ತುಂಬ ಬೇಸರ ಆಗಿದ್ದು. ಬಜರಂಗ ದಳ BJPಯಿಂದ ಎಲ್ಲ ಸೆಲೆಕ್ಟ್ ಆಗಿದ್ದಾರೆ ಸರ್ ಅಂತಂದರೆ ಇದೇನು ರಾಜಕೀಯನ?
ಹ್ಞೂ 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 ಹ್ಞೂ
ಕತ್ತರಿಸ್ಬೇಕು ಅಂತಲೇ ಈಗೋಯಿಸ್ಟಿಕ್ ಆಗಿ ಸಿನಿಮಾ ನೋಡ್ತೀರಾ? ನಾನು ಈ ಸಿನಿಮಾ ಈ ಶರ್ಟ್ ಕತ್ತರಿಸ್ಬಿಟ್ಟಪ್ಪ, ನಾನು ಇದನ್ನು ಕತ್ತರಿಸ್ಬಿಟ್ಟಪ್ಪ, ಏಯ್ ನಾನು ನೋಡ್ರಿ ಇದನ್ನು ಕತ್ತರಿಸಿ ಇದನ್ನು ಕತ್ತರಿಸಿ, ಇದಕ್ಕೆ ನೀವು ಅರೆ ನೀವು ಅಲ್ಲಿ ಕತ್ತರಿಸ್ತಾ ಇದ್ದೀರಲ್ಲ, ಅದು ನನ್ನ ಮಗುವಿನ ಅಂಗಾಂಗ ಅದು.
ಹ್ಞೂ ಬಹುಶಃ.
ಓಕೆ, ಆ ಜಂಪ್ಸ್ ಏನಾದ್ರು ಗೊತ್ತೇನ್ರಿ ಟೆಕ್ನಿಕಲ್ ಆಗಿ ನಿಮ್ಗೆ ಯಾರಿಗಾದ್ರು? ಆ ಜಂಪ್ ಹೊಡೆಯತ್ತಲ್ಲ, ಅದಕ್ಕೊಬ್ಬ ನಿರ್ದೇಶಕ ಎಷ್ಟು ತಲೆ ಕೆಡ್ಸ್ಕೋಬೇಕು, ಅದಕ್ಕೆ ಒಬ್ಬ ಎಡಿಟರ್ ತಿರ್ಗಾ ಎಷ್ಟು ತಲೆ ಕೆಡ್ಸ್ಕೋಬೇಕು, ಹಿನ್ನೆಲೆ ಸಂಗೀತ ಆಗಿದೆ, ಎಫೆಕ್ಟ್ಸ್ ಆಗಿದೆ, ತಿರ್ಗಾ DTS ತಿರ್ಗಾ ಹೋಗಬೇಕು, ಇದಕ್ಕೆ ಎಷ್ಟು ಖರ್ಚು ಬರುತ್ತೆ ಸರ್?
ಹ್ಞೂ ಹ್ಞೂ ಹ್ಞೂ
ತುಂಬ ಚೆಂದ ಹೇಳ್ತೀನಿ, ಒಂದೊಂದು ರೂಪಾಯಿ ಕೂಡ ತುಂಬ ಕಷ್ಟಪಟ್ಟು ತರಬೇಕು ಸರ್.
ನಿಜ, ಹೌದು.
ನೀವು ಬಂದು ಸಿನಿಮಾ ನೋಡೋದಕ್ಕೂ ಕೂಡ ನಾವು ದುಡ್ಡು ಕೊಡ್ತಾ ಇದ್ದೀವಿ. 3,000 ರೂಪಾಯಿ ಕೊಡ್ತೀವಿ ಸರ್ ಒಬ್ರಿಗೆ ಒಂದು ಸಿನಿಮಾ ನೋಡೋದಕ್ಕೆ.
ಕರೆಕ್ಟ್.
ಊಟ ಕೊಡ್ತೀವಿ ಸರ್.
ಹೌದು.
ಮದುವೆ ಕರೆದು, ನಾಮಕರಣಕ್ಕೆ ಕರೆದು, ಇಲ್ಲ ತಿಥಿಗೆ ಕರೆದು, ನಿನ್ನ ಮನೆ ಅನ್ನ ಚೆನ್ನಾಗಿಲ್ಲ ಅಂತಂದರೆ ನಿಮ್ಗೇನು ಅನ್ಸುತ್ತೆ?
ಹ್ಞೂ.
ನಿನ್ನ ಮನೆ ಇದು ಸರಿ ಇಲ್ಲ, ವಾತಾವರಣ ಸರಿ ಇಲ್ಲ, ನೀನು ಹಾಕಿದ ಜಾಗ ಸರಿ ಇಲ್ಲ. ಕಷ್ಟದಲ್ಲಿ ಏನೋ ಮಾಡಿರ್ತೀವಿ ಸರ್ ನಾವು, ಕಷ್ಟದಲ್ಲಿ ಮದುವೆ ಮಾಡಿರ್ತೀವೋ, ಕಷ್ಟದಲ್ಲಿ ನಾಮಕರಣ ಮಾಡಿರ್ತೀವೋ, ಕಷ್ಟದಲ್ಲೇ ನಮ್ಮ ಅಪ್ಪನ ಪಿಂಡ ಇಟ್ಟಿರ್ತೀವೋ, ಏನೋ ಗೊತ್ತಿಲ್ಲ. ನೀವು ಬಂದು 4 ಜನ ಊಟ ಮಾಡಿ ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡಿ ಹೋಗಿ. ಸಾಮೂಹಿಕವಾಗಿ ಎಲ್ಲ ಸೇರಿಕೊಂಡು ನಮ್ಮ ಬಗ್ಗೆ ತಿರಸ್ಕೃತವಾಗಿ ಮಾತಾಡಬೇಡಿ.
ಅಲ್ಲ, ನೀವು ಹೇಳಿದ್ದನ್ನೇ ಅವ್ರು ಒಪ್ಕೊಳ್ಬೇಕು ಅನ್ನೋದು ಎಷ್ಟು ನ್ಯಾಯ ಅಂತ.
ಅದನ್ನು ಹೇಳಿ ಮಾತಾಡೋಣ.
ಹ್ಞೂ ಹ್ಞೂ
ಅದನ್ನೇ ಹೇಳಿದ್ವಲ್ಲ, 40 ನಿಮಿಷ ಅವರು ಕೂತ್ಕೊಂಡು ನಾವು ಹೇಳ್ತಾ ಇದ್ದೀವಿ, ಹೀಗೀಗಿದೆ ಹೀಗೀಗಿದೆ.
ಹ್ಞೂ ಹ್ಞೂ
ನೀವು ಯಾವ ಸಿನಿಮಾನೂ ನೋಡಿಲ್ಲ, ನೀವು ಮಾರ್ಕೋ ಕೇಳಿದ ತಕ್ಷಣ ನಾನು ನೋಡಿದೆ ಅಂದ್ರಿ ಅಲ್ವಾ, ನನಗೊಂದು ಖುಷಿ ಆಗತ್ತೆ.
ಹ್ಞೂ.
ಈಗ ಡಿಬೇಟ್ ಮಾಡೋಕ್ಕೆ ಚೆನ್ನಾಗಿರತ್ತೆ.
ಹೌದು,
ಮಾರ್ಕೋ ನೋಡಿಲ್ಲ, ಅನಿಮಲ್ ನೋಡಿಲ್ಲ, ರಕ್ತಚರಿತ್ರ ನೋಡಿಲ್ಲ, ಬ್ಯಾಂಡಿಟ್ ಕ್ವೀನ್ ನೋಡಿಲ್ಲ.
ನೋಡಿಲ್ಲ.
ಯಾವ ಒಂದು ಇದ್ರಲ್ಲಿ ನನ್ನ ಸಿನಿಮಾ ನೋಡ್ತಾ ಇದ್ದೀರಾ?
ಹ್ಞೂ. ಅವೆಲ್ಲ ಅಲ್ಲೇ ಸೆನ್ಸರ್ ಆಗಿ ಬಂದಿದೆಯಲ್ಲ ಆ ಕಮಿಟಿಯ.
ಇಲ್ಲ, ನಿಮ್ಮ ಸಿನಿಮಾ ಯಾವುದು? ಅದೇ ನಾನು ಹೇಳ್ತಾ ಇರೋದು,
ಹ್ಞೂ
ನಾವು ನೋಡಿಲ್ಲ, ಅದನ್ನೆಲ್ಲ ನೀವು ಕೇಳಬೇಡಿ.
ಹ್ಞೂ
ಆ್ಯಂಡ್ ಅಲ್ಟಿಮೇಟ್ ಆಗಿ here I am not nowhere I am telling anything about Yashwant Shenoy.
ಹ್ಞೂ.
ನಾನು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. I just want to underline this. ಆತನ ಒಂದು ಪದವಿ ಏನು ನಂಗೆ ಗೊತ್ತಿಲ್ಲ. He might be an IAS, IPS, KAS, KPS, ಏನೋ ಒಂದು ದೊಡ್ಡ, ಯಾ thank you, ದೊಡ್ಡ ಒಂದು ಹುದ್ದೆ, ವೃತ್ತಿಯನ್ನು, ಓದನ್ನು ಎಲ್ಲವನ್ನು ಮಾಡಿಕೊಂಡು ಎಲ್ಲ ಆಗಿ ಇಲ್ಲಿ ಬಂದು ಪೋಸ್ಟಿಂಗ್ ಆಗಿರ್ತಾರೆ.
ಎಸ್.
ಅವರು ಸಿನಿಮಾಗಳನ್ನ ನೋಡಿ ಅಭ್ಯಾಸ ಇರಲ್ಲ.
ಹೌದು.
ಓಕೆ, ಪಿಲ್ಲರ್ಗಳು ಅಂತಿರ್ತವೆ ಗೊತ್ತಾ, 4 ಜನ. ಇದು ಬಹಳ ಮುಖ್ಯ. ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ಪಿಲ್ಲರ್ಗಳಾಗಿರ್ಬೇಕು ಇವರು.
ಹ್ಞೂ ಹ್ಞೂ.
ನಾನು ಇಡೀ ಅಂತ ಹೇಳ್ತಾ ಇದ್ದೀನಿ, ಏಕಾಏಕಿ ನೀವು ಯಾರೂ ಹೊರಗಡೆ ಅವ್ರನ್ನ ಕರ್ಕೊಂಡೇ ಬರಬೇಡಿ ಅಂತ ಹೇಳ್ತಾ ಇಲ್ಲ.
ನಾಲೆಜ್ ಇರೋದು
3+1 ಇಡಿ, ಇಲ್ಲ 2+2 ಇಡಿ,
ಹ್ಞೂ ಹ್ಞೂ ಹ್ಞೂ.
ಅಟ್ಲೀಸ್ಟ್ 1+3, 1 against 3 ಇಡಿ. ಅಟ್ಲೀಸ್ಟ್ ಈ ಒಂದು ಹೆಬ್ಬೆಟ್ಟಾರು ಈ ಮೂರಿಗೆ ಪಾಠ ಮಾಡ್ತವೆ. ಇಲ್ಲ ರೀ, ಇದು ಹಿಂಗೆ, ಇದು ಹಿಂಗೆ, ಇದು ಹಿಂಗೆ, ಸಿನಿಮಾ ಹೀಗಿರುತ್ತೆ, ಸಿನಿಮಾ ಅಂದರೆ ಹೀಗೆ, ಇವನು ಈ ಥರದ್ರಲ್ಲಿ ಹೋಗ್ತಾ ಇದ್ದಾನೆ, ಅವನ ಕತೆ ಹೀಗೆ ಬರ್ತಾ ಇದೆ. ಆಫೀಸರ್ ಬಿಡಿ ಸರ್, ಪಾಪ ಅವ್ರಿಗೇನು ಅಂತಂದರೆ ಅವ್ರಿಗೆ ಗೊತ್ತಿ, ಅವರು ರೂಲ್ಸ್ ಪ್ರಕಾರ ಹೋಗ್ತಾರೆ, ಅವ್ರು ಬಿಡಿ, ನಾನು ಅವ್ರ ಬಗ್ಗೆ ಮಾತಾಡ್ತಿಲ್ಲ.
ಅದೇ ನಮ್ಮ.
ಅವ್ರು ಕ್ಲೀನಾಗಿ ಹೇಳ್ತಾ ಇದ್ದಾರೆ, Ravi kindly forgive me, members are not accepting.
ಹ್ಞೂ ಹ್ಞೂ.
ಅಂದರೆ ಅರ್ಥ ಏನು? He is accepting, right?
Okay, ಗೊತ್ತಾಯ್ತು.
Members are not accepting, you go for revising committee.
ಹ್ಞೂ ಹ್ಞೂ
Sir ಇದು ಹಿಂಗೆ, Ravi, members are not accepting, you go for revising committee. Sir ಅದು ಹಂಗಲ್, ರವಿ ರಿವೈಸಿಂಗ್ ಕಮಿಟಿಗೆ ಹೋಗಿ ನಿಮ್ಗೆ ಒಳ್ಳೇದಾಗತ್ತೆ.
ಹ್ಞೂ.
ಹೋದ್ರಿ, ಆಯಿತು.
Nowhere Shenoy sir is included with these four.
Okay.
ಮುಗೀತು, ಎಲ್ಲ ಆಗೋಯ್ತು. ನಂಗೆ ತುಂಬ ಇದಾಗಿದ್ದ ಆಶ್ಚರ್ಯ ಏನು ಅಂತಂದರೆ, ರೆಫ್ಯೂಸಲ್ ಸರ್ಟಿಫಿಕೇಟಿಗೆ ಸೈನ್ ಮಾಡ್ತೀನಿ ನಾನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ it is just signing your death certificate. Okay, he says it is refused and I am signing my refusal certificate for the first time in the span of 20 years.
Refuse. ಹ್ಞೂ ಹ್ಞೂ
ನನ್ನ ಕೈ ಏನು ನಡ್ಕ ಆಗಿರ್ಬೋದು.
ಹ್ಞೂ ಹ್ಞೂ
ಹಿಂದಿನ 4 cinema give and take policy ಆಗೋಯ್ತು.
ಹೌದು
ನಾನು ಬಿಡಲ್ಲ, ರೆಫ್ಯೂಸಲ್ ಸರ್, ಇದು ಸರ್, ಅದು ಡೇಟ್ ಹಾಕ್ಬಿಟ್ಟಿದ್ದೀವಿ, ಅನೌನ್ಸ್ ಮಾಡ್ಬಿಟ್ಟಿದ್ದೀವಿ, ಇದೆಲ್ಲ ಆಗೋಯ್ತು.
ಹೌದು.
ಫಸ್ಟ್ ಟೈಮ್ ಧೈರ್ಯ ಮಾಡಿ ನಾನು ನನ್ನ ಪಕ್ಕದಲ್ಲಿ ರಮೇಶ್ ಅಣ್ಣ he spoke to the core.
ಹ್ಞೂ ಹ್ಞೂ ಹ್ಞೂ
Remember, for 3 times he is the president of Karnataka Directors Association, 3 times.
director Association, ಹೌದು.
ನಾನು 35 ವರ್ಷ, ಆತ 40 ವರ್ಷದ ಒಂದು ನಾನು ಹೇಳ್ತಿದ್ನಲ್ಲ, KVR was an encyclopedia ಅಂತಂದರೆ ನಂಗೆ ಈತ ಇವಾಗ ಎಸ್ ಅ ಡಿಕ್ಷನರಿ.
ಹ್ಞೂ ಡಿಕ್ಷನರಿ.
ಅವ್ರು ಕೂತ್ಕೊಂಡು ಹೇಳ್ತಾ ಇದ್ದಾರೆ. ನಾನು ಏನಕ್ಕೆ ರಮೇಶ್ ಅಣ್ಣನ ಪಕ್ಕದಲ್ಲಿ ಇಟ್ಕೊಂಡಿದ್ದೆ, ಪಕ್ಕದಲ್ಲಿ ಮಾತಾಡ್ಸ್ಲಿಕ್ಕೆ ಬಿಟ್ಟೆ ಅಂತಂದರೆ ನನ್ನದೇನೋ ತಪ್ಪಿರಬೇಕು ಅಂತ ನಾನು ಮಾಡಿದೆ.
Correct.
The whole film Ramesh ಅಣ್ಣ ಹ್ಯಾಸ್ ಟ್ರಾವೆಲ್ಡ್ ವಿತ್ ಮೀ. ನಾವು
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ಕೆಲವ್ರು ಬರ್ದಿದ್ದಾರೆ ಕಮೆಂಟು, ಪಾಪ ಅವನು ಹಾಳು ಮಾಡಕ್ಬಿಟ್ಟ ಇವನು ಅಂತ.
ಹ್ಞೂ ಹ್ಞೂ
ನೋ ಪ್ರಾಬ್ಲಮ್, ಅದಕ್ಕೆ ಮಾತಾಡೋಕ್ಕೋಗಲ್ಲ. ರಮೇಶ್ ಅಣ್ಣ spoke to him for 40 minutes. Even we are sugar patients, I a bariatric patient. ಮಾತಾಡ್ತಾ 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 ಬಾಯೆಲ್ಲ ಒಣಗೋಗ್ತಾ ಇರುತ್ತೆ.
ಹೌದು.
ಈಗ ಮಾತಾಡೋಕೆ ಬರೋದಿಲ್ಲ, ಯಾಕೆಂದರೆ ಇಲ್ಲಿ ನರ್ವಸ್ನೆಸ್ ಇಲ್ಲ, ಇಲ್ಲಿ ಭಯ ಅನ್ನೋದಿಲ್ಲ. ಆದರೆ ಅಲ್ಲಿ ಡೆತ್ ಸರ್ಟಿಫಿಕೇಟನ್ನು ಮುಂದಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ refusal is nothing but a death certificate of your kid.
Yeah
At least operation ಮಾಡ್ತೀನಿ ಅಂತ ಡಾಕ್ಟರ್ ಬರ್ಸ್ಕೊಂಡು ಹೋಗ್ತಾನಲ್ಲ, ಅದು ಬೇರೆ, ಮಗು ಬದುಕು ಬರ್ತೇನೋ ಅಂತ.
ಅದು ಬೇರೆ.
ಇದು ಸತ್ತೋಗಿದೆ ಬರೆದ್ಬಿಡು ಅಂತ ಹೇಳ್ತಾ ಇದ್ದಾನೆ, ಶರ ಬರೀರಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಆದಮೇಲೆ ರಮೇಶಣ್ಣ ಮುಖ ನೋಡಿ, ಏನಮ್ಮ ಮಾಡೋಣ, I being the producer, ನನ್ನ ಜೊತೆ ನನ್ನ ಇನ್ನೊಂದು ದೇವರಂಥ ಮನುಷ್ಯ, ದೇವತಾ ಮನುಷ್ಯ, ರೆಡ್ಡಿ ರೆಡ್ಡಿ ಅಂತ ಲಕ್ಷ್ಮೀನಾರಾಯಣ ರೆಡ್ಡಿ, ಅವರ ಪಾದದಲ್ಲಿ ನಾನು ನನ್ನ, ಅವರ ಶೂನಲ್ಲಿ ನಾನು ನನ್ನ ಕಾಲನ್ನು ತೋರಿಸಿ, ನಡೀರಣ್ಣ ಹೋಗೋಣ ಈ ಸರಿ, ಇನ್ನೇನಾಗುತ್ತೆ ನೋಡೋಣ.
ರಿವೈಸಿಂಗ್ ಹೋಗ್ತೀವಿ. ಹ್ಞೂ
ಸೊ ಜೂನ್ 23ನೇ ತಾರೀಕಿಗೆ, I mean July 23ನೇ ತಾರೀಕಿಗೆ ನಮ್ಮ ಸಿನಿಮಾ ರೆಫ್ಯೂಸ್ಡ್ ಅಂತ ಆಗುತ್ತೆ. It is nothing but ban.
Okay.
ಅಲ್ಲಿ ನಾವು ತಿರ್ಗಾ ನಮ್ಮ ಸಿನಿಮಾವನ್ನು ಹಾಕ್ತೇವೆ. ಶನಾಯ್ ಸರ್ನ ಕೇಳ್ತೀವಿ, what is the process? ನೀವು ನಾಳೆ ಬೆಳಗ್ಗೆನೇ ಹಾಕಿದ್ರು ಕೂಡ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೋಡ್ತಾರೆ ಅವರು, ಬಾಂಬೆನವ್ರು ನೋಡ್ತಾರೆ.
ನೋಡ್ತಾರೆ ಅವ್ರು. ಹ್ಞೂ
ಈಗ ರೆಫ್ಯೂಸಲ್ಗೆ ನಾನು ಸೈನ್ ಹಾಕ್ಬಿಟ್ಮೇಲೆ, ನಾನು ನಿಮ್ಗೆ ಆಗಲೇ ಹೇಳಿದೆ ತುಂಬ ಆಶ್ಚರ್ಯವಾದ ಒಂದು ವಿಷಯ ನಡೀತು ಅಂತ.
ಹ್ಞೂ ಹ್ಞೂ
ರೆಫ್ಯೂಸ್ ಅಂತ ಸೈನ್ ಹಾಕಿದ್ಮೇಲೆ ಕಟ್ ಲಿಸ್ಟ್ ಕ್ರಿಯೇಟ್ ಆಗತ್ತಾ? ಕಟ್ ಲಿಸ್ಟ್ ಅಂದ್ರೆ ಗೊತ್ತಾ ನಿಮಗೆ?
ಅದೇ ಯಾವ್ಯಾವ್ದು ಕಟ್ ಮಾಡಿ ಬೇಡ ಅಂದಿರ್ತಾರೋ.
ಇವ್ರು ಏನೇನೇನೇನು ಬೇಡ ಅಂದ್ಯಾರೋ ಆ ಲಿಸ್ಟ್ ಕ್ರಿಯೇಟ್ ಆಗಕ್ಕೆ ಸಾಧ್ಯನೇ ಇಲ್ಲ ಈಗ, because this is dead.
ಹ್ಞೂ, ಇಲ್ಲ, ಹೊಸ Dead ಅಷ್ಟೆ, ಅಲ್ಲಿ ಹೊಸದಾಗಿ.
There the new baby will start going now, growing now in front of those people, 10 ಜನದ ಮುಂದೆ.
ಹ್ಞೂ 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 ಹೌದು.
ಗುರುವಾರ ನಾವು ಮಗುವನ್ನು ಬಿಟ್ಬಿಟ್ಟಿದ್ದೀವಿ, ಆಗೋಯ್ತು, ಇನ್ ರೆಫ್ಯೂಸ್ ಹೋಗೋಣ ರಿವೈಸಿಂಗ್ಗೆ ಅಂತ. ಮಂಗಳವಾರ ಕಟ್ಲಿಸ್ಟ್ ಬರ್ತಾ ಇದೆ.
ಸೊ ರಿವೈಸಿಂಗ್ ಕಮಿಟಿಯಲ್ಲೂ ಕೂಡ ನಮ್ಮವ್ರು ಒಬ್ರು ಇರ್ತಾರೆ.
ರಿವೈಸಿಂಗ್ ಕಮಿಟಿನಲ್ಲಿ Nagabharana sir, Nagabharana sir, hats off to that person.
S. ಹ್ಞೂ ಅಲ್ಲೇ mute cuts ಏನಾದರೂ ಹೇಳಿದ್ರಾ?
Because he knows what is cinema. ಹಾಂ, ಮ್ಯೂಟ್ ಇದೆ, ಮ್ಯೂಟ್ ಇದೆ.
ಹಾಂ. ಹ್ಞೂ ಹ್ಞೂ
ಕಟ್ಸ್ ಅಂತ ಬಂದಾಗ ನಾನು ಕೂತ್ಕೊಂಡು ಅವ್ರ ಹತ್ರ ಇದೇ ಹೇಳೋದು, ಈ ಮಾತುಕತೆಗೆ ಕೂತ್ಕೋಬೇಕಲ್ಲ ಫಸ್ಟು ಯಾರಾದರೂ.
ಕರೆಕ್ಟ್.
ಏಕಾಏಕಿ ನಾನು ನಿಮ್ಮ ಮನೆ ಬಾಗಿಲು ಬರೋಕ್ಕಿಲ್ಲನೇ, ನೀವು ಮಕ್ಕದ ಮೇಲೆ ರಪ್ಪಂದು ಬಾಗಿಲು ಹಾಕ್ಬಿಟ್ರೆ ಇನ್ನೇನು ಅನ್ಸತ್ತೆ?
ಹ್ಞೂ
ನಿಮ್ಮ ಮನೆಗೆ ಬರಲೇಬೇಕು ನಾನೀಗ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ನಿಮ್ಮ ಮನೆ ಮೇಲೇ ನಾನು ಹಾದಿ ಮುಂದಿನ ಜಾಗಕ್ಕೆ ಹೋಗ್ಬೇಕಾದ್ರೆ ನಿಮ್ಗೆ ಎಷ್ಟು ನೋವಾಗತ್ತೆ?
ಹ್ಞೂ
ಮುಖಕ್ಕೆ ಹಾಕ್ಬಿಟ್ರಿ. ಇದೇ ನಾಗಾಭರಣ ಸರ್ ಎಷ್ಟು ಚಂದ ಕೂತ್ಕೊಂಡು ಮಾತಾಡಿದ್ರು ಅಂತಂದರೆ, ಇದನ್ನು ಹೀಗೆ ಮಾಡಿ, ಇದನ್ನು ಹೀಗೆ ಮಾಡಿಕೊಟ್ರೆ ಇದು ಓಕೆ ಆಗತ್ತೆ.
ಹ್ಞೂ
ನಾನು ಏನೆಲ್ಲ 4 ಸಿನಿಮಾದಲ್ಲಿ ಅನುಭವಿಸಿದ್ನೋ ಅದನ್ನು ಈಗ ನಾಗಾಭರಣ ಸರ್ ಮುಂದೆ ಕೂತಾಗ ನನಗೆ ಬರ್ತಾ ಇದೆ, ಎಲ್ಲ ವಿಷಯ ಕ್ಲೀನಾಗಿ ಬರ್ತಾ ಇದೆ.
ಹ್ಞೂ ಹ್ಞೂ
ನಾವು ಶನಾಯ್ ಸರ್ ವಾಸ್ ಅವರಿಬ್ಬರು ಕೂತ್ಕೊಂಡ್ರು. ಇದ್ರ ಜೊತೆಗೆ ಹೇಳ್ತೀನಿ, ಈಗ ಪತ್ರಕರ್ತರು ಕೂತಿದ್ದಾರೆ.
ಹ್ಞೂ
ಈಗ ಗಣೇಶ್ ಅವ್ರ ಹೆಸರು ಒಂದಿದೆ, ತುಂಬ ಮುದ್ದಾಗಿದೆ, ನಮ್ಮ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂಥ ಒಬ್ಬ ವ್ಯಕ್ತಿ. ಇಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ.
ಹ್ಞೂ
ಅದರಲ್ಲಿ ಒಂದಿಬ್ಬರು ಹೆಣ್ಮಕ್ಳಿಗೆ ಅದು ಘೋರ ಅನ್ಸಿರ್ಬೋದು, ಇನ್ನಿಬ್ಬರು ಹೆಣ್ಮಕ್ಳು ಕೂಡ ಇದ್ದಾರೆ.
ಹ್ಞೂ
ಎಲ್ಲರೂ ಕೂತ್ಕೊಂಡು ಪಾಸ್ ಮಾಡಿ ಇದಿಷ್ಟು ಆದರೆ ಮಾಡಬಹುದು ಅಂದಾಗ ನೆಕ್ಸ್ಟ್ ಆ ವಿಷಯಗಳನ್ನೆಲ್ಲ ಇನ್ನೇನಿದ್ರು ನಾನು ಯಶವಂತ್ ಶೆಣೈ ಸರ್ ಜೊತೆ ಕೂತ್ಕೊಂಡು ಮಾತಾಡಬೇಕು ಅಂದಾಗ ಶೆಣೈ ಸರ್ ಜೊತೆ ಕೂತ್ಕೊಂಡು ಇದು ಹೀಗೆ ಮಾಡ್ತಾ ಇದ್ದೀನಿ ಸರ್, ಇದು ಹೀಗೆ ಮಾಡ್ತಾ ಇದ್ದೀನಿ ಸರ್, ಅವ್ರ ಮುಂದೆ ಕಣ್ಣಲ್ಲಿ ನೀರು ಹಾಕಿದ್ದಿದೆ ನಾನು.
ಹ್ಞೂ ಮಾತಾಡ್ಬೇಕು. ಹ್ಞೂ ಹ್ಞೂ ಹ್ಞೂ
ಯಾಕೆಂತಂದರೆ ಮಗುವನ್ನ ಕತ್ತರಿಸುವಾಗ ಬಂದ್ಬಿಡುತ್ತೆ ಸರ್, ಅದೇನೇ ಆಗಿರಲಿ. ನೀವು ಕಷ್ಟಪಟ್ಟು ಒಂದು ಸಿನಿಮಾವನ್ನು ಮಾಡಿದಾಗ ಅದು ಕನಸಿನ ಕೂಸು, ಅದು ನೀವು ಮಾತ್ರ ನೋಡಿರ್ತೀರ ಸರ್, ನೆನಪಿರಲಿ.
ಹೌದು ಹೌದು.
ಇನ್ನೂ ನೀವು ಪ್ರಪಂಚಕ್ಕೆ ಅದನ್ನು ತೊಗೊಂಡೋಗಿ ತೋರಿಸಿಲ್ಲ, ಇನ್ನೂ ಆ ಮಗುನ ತೆಗೆದು ಹಿಂಗೆ ತೋರಿಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮುಂಚೆನೇ ಅದನ್ನೆಲ್ಲ ಚೇಂಜ್ ಮಾಡ್ತಾ ಇದೀವಿ, ಈಗ ಸಣ್ಣ ಪುಟ್ಟದೆಲ್ಲ ಆರ್ಡರ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಬೋತ್ the officers ಏನಿದ್ದಾರೆ, amazingly they cooperated with me.
ಹ್ಞೂ ಬಟ್ ಅಲ್ಲಿರೋ 4 ಜನ ನಿಮಗೆ ಸಮಸ್ಯೆ ಆಗಿದೆ.
ಅಲ್ಲ, ನಾನು ಹೇಳೋದು ಆ 4 ಜನರಿಂದ ನಾನು ಹೋಗಂಗಾಗ್ಬಿಟ್ನಲ್ಲ,
ಹ್ಞೂ ಓಕೆ,
ಅದು ನಂಗೆ ನೋವಾಗಿತ್ತು. ಆ 4 ಜನರಲ್ಲಿ ಒಂದಿಬ್ಬರು ನಮ್ಮವ್ರನ್ನ ಇಟ್ಕೊಡ್ರಪ್ಪ, ಸಿನಿಮಾಗೆ ಸಂಬಂಧಪಟ್ಟವ್ರು ಒಂದಿಬ್ಬರು ಬೇಡ, ಒಬ್ಬರು ನಿಡಪ್ಪ, ಈ 3 ಜನ ನೀವು ಬಜರಂಗ್ ದಳ ಯಾರೋ ಬನ್ನಿ, BJP ಯಾರೋ ಬನ್ನಿ, ಯಾಪಿ ಯಾರೋ ಬನ್ನಿ, ಏನಾರು ಮಾಡ್ಕೊಳ್ಳಿ ಒಬ್ಬರು.
ಇರಲಿ ಅಂತ ಯಾರು? ಹ್ಞೂ.
ಯಾಕೆ ಅಂತಂದರೆ ಆಫೀಸರ್ಗೆ ಒಬ್ಬರು ಸಪೋರ್ಟಿವ್ ಆಗಿ ನಿಂತು ಅವ್ರಿಗೂ ಎಲ್ರಿಗೂ ಒಂದು ಪಾಠ ಮಾಡೋರು ಒಬ್ರು ಬೇಕು ಸರ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.